ಹೇಳ್ ಭೂಮಿ.
ಸಾಹೇಬ್ರೆ, ಅವರು ದುಡ್ಡು ತಗೊಂಡು ಹೊರಡ್ತಾ ಇದ್ರು. ಸಾಲ ಕೊಡೋ ಆಗಿದ್ರೆ ಕ್ಯಾಶ್ ಯಾಕೆ ಕೊಡ್ಬೇಕು, ಚೆಕ್ ಕೊಡಿ ಅಂತ ಹೇಳ್ದೆ. ಅದನ್ನೂ ಮೀರಿ ಕ್ಯಾಶೇ ಕೊಡ್ಬೇಕು ಅಂದ್ರೆ ನಾನು ಬರ್ತೀನಿ ಅಂತ ಹೇಳ್ದೆ. ದೇವಯಾನಿ ಮೇಡಮ್ ಮತ್ತೆ ಅಂಜನಾ ಅವ್ರಿಬ್ರು ಟೆನ್ಷನ್ ಆದ್ರು.
ಹಾಗಾದ್ರೆ ನಿನ್ನ ಅನುಮಾನ ನಿಜನೇ?
ಅಷ್ಟೇ ಅಲ್ಲ ಸಾಹೇಬ್ರೆ, ಆಗಾಗ ಅಂಜನಾ ಮೇಡಮ್ಗೆ ಫೋನ್ ಬರ್ತಾ ಇತ್ತು. ಅದು ನೋಡ್ದಾಗೆಲ್ಲ ಅವ್ರು ಹೆದರ್ಕೋತಾ ಇದ್ರು.
ವೆರಿ ಗುಡ್. ನಾನು ಈಗಲೇ ಫೋನ್ ಮಾಡಿ ದೇವ್ಯಾನಿ ಅತ್ತೆಗೆ ವಿಷಯ ಮುಟ್ಟಿಸ್ತೀನಿ.
ಅಯ್ಯೋ, ಯಾಕಷ್ಟೊಂದು ಆತ್ರ ಬರ್ತಿದ್ರಾ? ಮನೆಯಲ್ಲೇ ಪೊಲೀಸ್ ಇದ್ರು ಇನ್ ಯಾರಿಗೋ ಎದುರ್ಕೋತಾ ಇದಾರೆ ಅಂದ್ರೆ ಅದ್ರ ಬಗ್ಗೆ ನೀವ್ ಯೋಚನೆ ಮಾಡಿ. ಯಾರೋ ಪಾಪಿ ಇವ್ರಿಗೆ ಹಿಂಸೆ ಮಾಡ್ತಿರ್ಬೋದು ಸಾಹೇಬ್ರೆ.
ಕಾಲ್ ಹಿಸ್ಟ್ರಿನ ತೆಗೆಯೋದಕ್ಕೆ ನಾನೇ ಹೇಳಿದ್ದೀನಿ. ಅವಳು ಯಾರ್ಯಾರ ಹತ್ರ ಮಾತಾಡ್ತೀಯಾಳೆ ಅನ್ನೋದನ್ನ ನಾನೇ ಕಂಡುಹಿಡಿತೀನಿ.
ಸರಿ ಸಾಹೇಬ್ರೆ.
ಮತ್ತೆ ಇನ್ನೊಂದು ವಿಚಾರ, ನಾನು ನಿನ್ನ ನನ್ನ ಮನೆ ಪರ್ಸನಲ್ ವಿಷಯಕ್ಕೆ ನಿನ್ನ ಕಳಿಸಿದ್ದೀನಿ. ಆದರೆ ಇಲ್ಲಿ ಜನಗಳು ನೀನು ಮಾಡಿರೋ ಟೀನ ಕುಡಿಬೇಕು ಅಂತ ಕಾಯ್ತಿಯಾರೆ. ಹಾಗಾಗಿ ನಿನಗೆ ತುಂಬಾನೇ ಲಾಸ್ ಆಗುತ್ತೆ ಅನ್ಸುತ್ತೆ. ಆ ದುಡ್ಡೇನಿದೆಯೋ ಅದನ್ನ ನಾನು ನಿಮಗೆ ಸಂಜೆ.
ನಾನು ಈ ಮನೆಯವಳಲ್ಲ ಅನ್ನೋದನ್ನ ನೀವ್ ಈ ರೀತಿ ಹೇಳೋ ಅವಶ್ಯಕತೆ ಇಲ್ಲ ಸಾಹೇಬ್ರೆ. ನನಗ್ ಗೊತ್ತು, ಸಮಯ ಬಂದಾಗ ನಾನು ಹೊರಡ್ತೀನಿ.
ಅರೆ, ನಾನು ಹಾಗಲ್ಲ ಹೇಳಿದ್ದು.
ನೀವ್ ಹೇಗೆ ಹೇಳಿದ್ರು ಅದ್ ಸತ್ಯನೇ ತಾನೆ? ತುಂಬಾ thanks.
ಭೂಮಿ, ಏ ಭೂಮಿ!
ಯಾಕೋ, ಏನಾಯ್ತು?
ಭೂಮಿ, ಈ ಭೂಮಿ, ಯಾಕೆ ಅಳ್ತಾ ಇದೀಯಾ? ಅತ್ತೆ, ಆಗ್ಲೇ ನನ್ ತಲೆನೋವು ಅನ್ನಲ್ಲ, ಸುಳ್ಳು ಹೇಳ್ದೆ ಅತ್ತೆ. ಆದ್ರೆ ಈಗ ನಿಜವಾಗ್ಲೂ ತಲೆನೋವು ಬಂತು.
ತಗೋ ಕಾಫಿ ಕುಡಿ. ಕಾಫಿ ಕುಡಿದ್ಮೇಲೂ ನಿನ್ ತಲೆನೋವು ಕಮ್ಮಿ ಆಗ್ಲಿಲ್ಲ ಅಂದ್ರೆ ನಂಗೆ ಹೇಳ್ಬೇಕು, ನಾನ್ ನಿಂಗ್ ಮಸಾಜ್ ಮಾಡ್ತೀನಿ, ಆಯ್ತಾ?
Ninna Jothe Nanna Kathe.